ನಾನು ಅವರು ನಮ್ಮನ್ನ ಬಿಟ್ಟು ಹೋಗಿದ್ರು ಅಂತ ನಾನು ಹೇಳಕ್ಕೆ ನಮ್ಮಲ್ಲಿ ನಮ್ಮಲ್ಲಿದರೆ ಅವ್ರ ನೆನಪು ನಮ್ಮಲ್ಲಿ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಅವ್ರನ್ನ ಇಲ್ಲ ಅಂತ ಊಹಿಸ್ಕೊಳ್ಳೋಕೆ ಬಹಳ ಕಷ್ಟ ಆಗುತ್ತೆ ನೋವಾಗುತ್ತೆ ಇವತ್ತು ಅವ್ರು ನಮ್ಮನ್ನ ಬಿಟ್ಟು ಶಿವನ್ ಪಾದಕ್ಕೆ ಹೋಗಿರೋದು ಹಿಂಗೆ ಎಲ್ರಿಗೂ ದುಃಖ ತಂದಿದೆ ಆದರೂ ಅವರು ಶಿವನ್ ಪಾದಕ್ ಸೇರಿದ್ದಾರೆ ಶಿವನ್ ಪಾದಕ್ಕೆ ಸೇರಿದ್ರೆ ಅಲ್ಲಿಂದ ನಮ್ಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ ಆ ಆಶೀರ್ವಾದ ಜೊತೆಗೆ ನಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅಂತ ಅವ್ರು ಖಂಡಿತ ಬಯಸ್ತಾರೆ ಯಾಕಂದ್ರೆ ಅವ್ರ ಇವತ್ತೇನು ಮಕ್ಕಳು ಒಂದು ಆಶ್ರಮ ಓಪನ್ ಮಾಡಿ ತುಮಕೂರು ಹತ್ರ ಅಷ್ಟು ಜನಗಳಿಗೆ ವಿದ್ಯೆ ಕೊಟ್ಟಿದ್ದಾರೆ ಆ ವಿದ್ಯದಲ್ಲಿ ಅವರು ಇದ್ದಾರೆ ಆ ಊಟದಲ್ಲಿ ಅವರಿದ್ದಾರೆ ಆ ಮಕ್ಕಳು ಹೃದಯದಲ್ಲಿ ಇದಾರೆ ಇಡೀ ಕರ್ನಾಟಕ ಜನತೆ ಹಿಜದಲ್ಲಿ ಅವರು ಇದ್ದಾರೆ ಆತ್ಮಕ್ಕೆ ಶಾಂತಿ ಸಿಗಲಿ ನಮ್ಗೆ ನೋವಾಗಿದೆ ನಾನು ಬರಕ್ಕಾಗಿಲ್ಲ ಯಾಕಂದರೆ ನಾನು ಯು ಎಸ್ ಎಲ್ಲಿ ಫಂಕ್ಷನ್ ಇದೆ ನಾನು ಆ ನೋವು ನಿಜವನ್ನ ತುಂಬ ಕೇಳಿದ ತಕ್ಷಣ ನ್ಯೂಸ್ ಕೇಳಿದ ತಕ್ಷಣ ಒಂಥರ ಬೇಜಾರಾಗುತ್ತೆ ಯಾಕಂದ್ರೆ ಅವ್ರು ಮಾತಾಡೋ ರೀತಿ ಇರಬಹುದು ಕೊನೆ ಕೊನೆಯಲ್ಲಿ ತುಂಬಾ ಜಾಸ್ತಿ ಆಯ್ತು ಅಲ್ವಾ ಅಂತ ಒಂದು ಹೇಳಿದ್ರು ಅದು ಇನ್ನೂ ನೆನಪಲ್ಲಿದೆ ಅದು ಪ್ರತಿಯೊಬ್ಬ ಮನುಷ್ಯನೂ ಅದು ನೆನೆಸ್ಕೋಬೇಕು ಆ ಮಾತು ಯಾವಾಗ ನೆನೆಸ್ಕೋಬೇಕು ಸ್ವಾಮೀಜಿ ಆತ್ಮ ಶಾಂತಿ ಸಿಗಲಿ ದಯವಿಟ್ಟು ಯಾರು ಮಾಡ್ಕೋಬೇಡಿ ಅವ್ರು ನಮ್ಮಲ್ಲಿ ಇದ್ದಾರೆ ನಮ್ಮದು ಇರ್ತಾರೆ ಅಂತ ಯಾವಾಗ ನಾವು ಗಮನಿಸ್ತಾರೆ